ನಮಸ್ಕಾರ ಎಲ್ರಿಗೂ.
ಐಶ್ವರ್ಯ ಗಣಪತಿನ.
ನಮಸ್ಕಾರ ಎಲ್ರಿಗೂ. Vanithe Kannada Vahiniಯ ನೇರ ಪ್ರಸಾರಕ್ಕೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಆ, ಸ್ನೇಹಿತರೆ, ಈ ಲೈವ್ ಆರಂಭ ಮಾಡುವಂತ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಿ, ರಸ್ತೆ ಬದಿಯಲ್ಲಿದ್ದ ಕಸದ ರಾಶಿ ರಾಶಿ ಕಸ. ಮೊನ್ನೆ ಒಂದು ವಿಡಿಯೋನಲ್ಲಿ ಅದೇ ಹೇಳ್ದೆ ನಾನು, ಜಸ್ಟ್ ಒಂದು ಅಲ್ಲಲ್ಲಿ ಒಂದ್ ಸ್ವಲ್ಪ ಇದ್ದಂತಹ ಕಸದ ಫೋಟೋಗಳನ್ನ ಹಾಕ್ಬಿಟ್ಟು ನಾನು ಹೇಳಿದ್ರೆ, ಇಲ್ಲಿ ಸುಮಾರು ಎಲ್ಲಿಂದ ಎಲ್ಲಿವರೆಗೂ ಉದ್ದ ಕಸನೇ ಹಾಕಿದ್ದಾರೆ. ಪಾಪ ಲಾರಿಯವ್ರು ಹೆಂಗ್ ಪಿಕ್ ಮಾಡ್ಕೊಳ್ಬೇಕು ಅಂತಾನೆ ಗೊತ್ತಿಲ್ಲ. ಮನೆ ಮುಂದೆ ಗಾಡಿ ಬಂದ್ರು ಜನಗಳಿಗೆ ಆಚೆ ಹೋಗಿ ಕಸ ಹಾಕೋದಕ್ಕೆ ಏನ್ ತೊಂದ್ರೆ, ಯಾಕೆ ಈಗ್ಲೂ ಹಿಂಗ್ ಮಾಡ್ತಾರೆ ಅಂತ ಅನ್ಬಿಟ್ಟು ಗೊತ್ತಿಲ್ಲ. ಇಲ್ಲ, ರಸ್ತೆ ಬದಿಲಿ ಕಸ ಹಾಕಿದ್ರೆ ಅಲ್ಲಿ ಸೊಳ್ಳೆ, ನೊಣ ಇದೆಲ್ಲ ಬಂದು ಅಲ್ಲಿರುವಂತಹ ಸುತ್ತಮುತ್ತಲಿರುವಂತಹ ಜನಗಳಿಗೂ ತೊಂದ್ರೆ ಆಗತ್ತೆ ಅಲ್ವಾ? ಅದೇ ಒಂದು ಸೀಸನ್ ಅಲ್ಲಿ ಕೊರೋನಾ ಅಂತ ಬಂದ ತಕ್ಷಣ ಒಬ್ರು ಕೆಮ್ಮಿದ್ರೆ, ಒಬ್ರು ಸೀನಿದ್ರೆ ಎಷ್ಟು ಭಯ ಪಟ್ಕೊಂಡು ಜನ. ಜನರಲ್ ಆಗಿ ನಾವು ದಿನನಿತ್ಯದ ಸಾಮಾನ್ಯ ಜೀವನ ಬದುಕುವಾಗ ಯಾಕೆ ಕೇರ್ ಮಾಡಲ್ಲ? ನಮ್ ರಸ್ತೆ ಬಿಟ್ಟು ಪಕ್ಕದ ರಸ್ತೆಗ್ ಬಂದ್ ಕಸ ಹಾಕ್ಬಿಟ್ರೆ ಅಲ್ಲಿರೋರು ವಾಸಿಸುವಂತವ್ರು ಜನ ಅಲ್ವಾ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ಜನಗಳಿಗೆ? ಎಲ್ರಲ್ಲೂ ಕಳಕಳಿಯ ವಿನಂತಿ, ದಯವಿಟ್ಟು ಹಸಿ ಕಸ ಒಣ ಕಸ ಅಂತನ್ಬಿಟ್ಟು ಸಪ್ರೇಟ್ ಮಾಡಿ ಕಸನ ಹಾಕಿ. ನಮ್ಮ ಪರಿಸರ, ನಮ್ಮ ಆರೋಗ್ಯ, ಪಕ್ಕದ ಮನೆಯವರಾಗ್ಲಿ ಪಕ್ಕದ ರೋಡ್ ಅವ್ರಾಗ್ಲಿ ಎಲ್ರು ಒಂದು ಸಮಾಜದ ಒಂದು ಭಾಗ ಅಲ್ವಾ? ಎಲ್ರ ಜೀವನ, ಎಲ್ರ ಆರೋಗ್ಯ ಎಲ್ಲಾನು ನಮ್ ಕರ್ತವ್ಯ ಅಲ್ವಾ?
ಯಾರಿದ್ದೀರಾ ಲೈವ್ ನಲ್ಲಿ ಟೆಕ್ಸ್ಟ್ ಮಾಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ವ್ಯಾಪಾರಸ್ಥರು ಅಷ್ಟೇ, ಹಬ್ಬ ಹರಿದಿನ ಅಂತನ್ಬಿಟ್ಟು ಬಾಳೆಕಂಬ, ಹೂವು, ಹಣ್ಣು, ಎಲೆ ಈ ತರ ಎಷ್ಟು ಸಾಕಷ್ಟು ವಸ್ತುಗಳನ್ನ ಮಾರಾಟ ಮಾಡ್ತೀರಾ. ದಯವಿಟ್ಟು ಉಳಿದ ಕಸನ ಸರಿಯಾಗಿ ಗಾಡಿಯವ್ರಿಗೆ ಹಾಕಿ. ಹಾಕ್ತಿರೋಂಥವ್ರಿಗೆ ನಾನು ಹೇಳ್ತಿಲ್ಲ, ಯಾರು ಹಾಕಲ್ಲ ಅಂತವ್ರಿಗೆ ನಾನು ವಿನಂತಿಸ್ಕೊಳ್ತಿದ್ದೀನಿ. ದಯವಿಟ್ಟು ದಯವಿಟ್ಟು ಇದನ್ನ ಪ್ರಯಾರಿಟಿಯಲ್ಲಿ ತಗೊಂಡು ಒಂದು ಸಾಮಾಜಿಕ ಕಳಕಳಿಯಿಂದ ಇದನ್ನ ನಿರ್ವಹಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ನೋಡಿ, ಇಲ್ಲೊಂದು ಹಸಿರು ಗಿಡಗಳ ಸ್ಟಾಲ್ ಬಂದು ತೋರಿಸ್ತಿದೆ. ಮನೆ ಹತ್ರ ಸಾಕಷ್ಟು ಗಿಡಗಳನ್ನ ನೆಡಿ. ಈಗಂತೂ ಜಾಗನೇ ಇರ್ಬೇಕು ಗಿಡಗಳನ್ನ ನೆಡೋದಕ್ಕೆ ಅಂತನ್ಬಿಟ್ಟು ಏನೂ ಇಲ್ಲ. ಈಗಂತೂ ಗಿಡ ನೆಡೋದಕ್ಕೆ ಜಾಗನೇ ಇರ್ಬೇಕು ಅಂತಿಲ್ಲ. ನಮಸ್ಕಾರ ಸತೀಶ್ ಅವ್ರು ಬಂದ್ರು, thank you ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಆ, ಸತೀಶ್ ಸರ್, ನೇರ ಪ್ರಸಾರಕ್ಕೆ ಜಾಯಿನ್ ಆಗಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದ. ತಿಂಡಿ ಆಯ್ತಾ ಸತೀಶ್ ಸರ್? ಇವತ್ತು ನೇರ ಪ್ರಸಾರದಲ್ಲಿ ರಸ್ತೆ ಬದಿಯಲ್ಲಿ ಕಸ ಹಾಕ್ತಾರಲ್ಲ ಅದರ ಬಗ್ಗೆ ಮತ್ತೆ ಗಿಡಗಳನ್ನ ನೆಡುವಂತದ್ರ ಬಗ್ಗೆ ಒಂದು ಸಾಮಾಜಿಕ ಕಳಕಳಿಯಿಂದ ನನಗೆ ಅನಿಸಿದ ಸಣ್ಣ ಮಾತುಗಳನ್ನ ನಿಮ್ಗೆ ಹಂಚ್ಕೊಳ್ತೀನಿ, ನಿಮ್ ಹತ್ರ ಹಂಚ್ಕೊಳ್ತಿದ್ದೀನಿ. ದಯವಿಟ್ಟು ಎಲ್ರೂ ನಿಮ್ಗೆ ಅನಿಸಿದ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಳ್ಬಹುದು. ನೋಡಿ, ಇದು ಲಾಲ್ಬಾಗ್ ಕಡೆ ಇದೆ, ಎಷ್ಟು ಇದೆ, ಎಷ್ಟ್ ಚೆನ್ನಾಗಿದೆ, ಹಸಿರು ಸಮೃದ್ಧಿಯಾಗಿದೆ. ಈಗಂತೂ ಗಿಡಗಳನ್ನ ನೆಡ್ಬೇಕು ಅಂದ್ರೆ ಮನೆ ಹತ್ರ ಸ್ಥಳ ಇರ್ಬೇಕು ಅಂತಾನೆ ಇಲ್ಲ. ಸಾಕಷ್ಟು ವಿವಿಧ ರೀತಿಗಳ ಮನೆ ಹತ್ರ ಗ್ರಿಲ್ ಇದ್ರೆ ಅದಕ್ಕೆ ತಗ್ಲಾಕೋ ತರ ಪಾಟ್ಸ್ ಆಗ್ಲಿ, ಟೆರೇಸ್ ಅಲ್ಲಾಗ್ಲಿ, ಈ ತರ ಎಲ್ಲಾನು ಆ ಫೆಸಿಲಿಟೀಸ್ ಇದೆ. ದಯವಿಟ್ಟು ಸಾಧ್ಯವಾದಷ್ಟು ಗಿಡ ನೆಡಿ. ಸತೀಶ್ ಸರ್ ಹೇಳ್ತಾರೆ, ಕಸ ಹಾಕಿದ್ರೆ ಐನೂರು ಐವತ್ನಾಲ್ಕು ಅದೆಲ್ಲ ಅವರಿಗೆ ಒಂದು ವರ್ಷ ಜೈಲ್, ನಾನು ಹೇಳಿದ್ದೀನಿ ಅಂತ ಹೇಳಿ. Okay okay, thank you Satish sir. Satish sir hi ಹೇಳ್ತಿದ್ದಾರೆ, thank you support ಮಾಡ್ತಿರೋದಕ್ಕೆ. ಭಗತ್ ಸಿಂಗ್ ಅವರನ್ನು ಎಲ್ಲಿ ಗಲ್ಲಿಗೇರಿಸಿದರು ಹೇಳಿ ಸರ್? ಸಾರಿ, ನಿಜವಾಗ್ಲೂ ನನಗ್ ಗೊತ್ತಿಲ್ಲ.
ಸತೀಶ್ ಭಗತ್ ಸಿಂಗ್ ಅಭಿಮಾನಿ ಅಂತಿದ್ದ ಹಾಗೆ ನೀವು ಭಗತ್ ಸಿಂಗ್ ಅವರ ಎಷ್ಟು ಅಭಿಮಾನಿ ಅಂತ ಅನ್ಬಿಟ್ಟು ಗೊತ್ತು. ಭಗತ್ ಸಿಂಗ್ ಅವ್ರ ಬಗ್ಗೆ ನಮಗೂ ಗೊತ್ತು. ಲಾಹೋರ್ನಲ್ಲಿ ಗಲ್ಲಿಗೆ ಏರಿಸಿದರು ಪಾಕಿಸ್ತಾನದಲ್ಲಿ. ಓಕೆ ಓಕೆ, ತುಂಬಾ ಧನ್ಯವಾದ ಸರ್ ಈ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಆದ್ರೆ ಇಂಥ ಮಾಹಿತಿಗಳನ್ನೆಲ್ಲ ನಾವು ಪಠ್ಯ ಪುಸ್ತಕದಲ್ಲಿ ಸ್ಕೂಲಿಗೆ ಹೋಗುವಾಗೆಲ್ಲ ಸಾಕಷ್ಟು ಓದಿರ್ತೀವಿ. ಆದ್ರೆ ಶಾಲೆಯಿಂದ ಆಚೆ ಬಂದ್ಮೇಲೆ ಆ ಒಂದು ಪ್ರಬಂಧ, ಒಂದು ಆ, ಏನು ಕ್ವಿಜ್ ಈ ತರ ಇರೋದಕ್ಕೆ ಮಾತ್ರ ಓದೋದಕ್ಕೆ ಸೀಮಿತವಾಗಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಹೌದು, ನೀವ್ ಹೇಳ್ದಾಗೆ ದೇಶ ಪ್ರೇಮದ ಬಗ್ಗೆ ಆ ಎಲ್ರೂ ಆ ಮಾಹಿತಿಯನ್ನ ತಿಳ್ಕೊಂಡಿರ್ಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿ ಎಲ್ಲಿದೆ ಸರ್? ನೀವೇ ಹೇಳ್ಬಿಡಿ ಸರ್. ನೀವು ಎಲ್ಲಿ ಲಾಲ್ಬಾಗ್ ಅಲ್ಲಿ ಇದ್ದೀರಾ? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿ ನಂದಗಡದಲ್ಲಿ ಇದೆ, ಬೆಳಗಾವಿಯ ನಂದಗಡ. ಓಕೆ ಓಕೆ, ಧನ್ಯವಾದ ಸರ್. ಇವತ್ತು ನೀವು ಹೇಳಿರುವಂತ ವಿಚಾರ ನಿಜವಾಗ್ಲೂ ನಾನು ಕನ್ಸಿಡರ್ ಮಾಡ್ತೀನಿ. ಭಗತ್ ಸಿಂಗ್ ಅವರ ಬಗ್ಗೆ ಒಂದು ಪೂರ್ಣ ವಿಡಿಯೋ, ಎಷ್ಟು ಸಾಧ್ಯನೋ ಅಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಖಂಡಿತ ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀನಿ ಸರ್. ಬಹಳ ಧನ್ಯವಾದ ಲೈವ್ಗೆ ಜಾಯಿನ್ ಆಗಿ ಭಗತ್ ಸಿಂಗ್ ಅವರ ಬಗ್ಗೆ ನಮ್ಗೆ ಇಷ್ಟು ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಬೆಂಗಳೂರನ್ನೇ ಕಟ್ಟಿದ ರಾಜ ಯಾರು ಸರ್? ಅದು ಕೆಂಪೇಗೌಡರು ಸರ್. ಬೆಂದಕಾಳೂರು ಬೆಂಗಳೂರಾದ ಕಥೆ. ಕೆಂಪೇಗೌಡರು ಬ್ರಿಟಿಷರ ಮೇಲೆ ಯುದ್ಧ ಮಾಡಿದ್ದಾರೆ. ಸರ್, ಕ್ವಶನ್ಸ್ ಪ್ರಿಪೇರ್ ಮಾಡ್ಕೊಂಡು ತಂದ್ಬಿಟ್ಟಿದೀರಾ ಅನ್ಸುತ್ತೆ. ನಿಜವಾಗ್ಲೂ ನನಗ್ ಗೊತ್ತಿಲ್ಲ ಸರ್. ಬಟ್ ನಾನ್ ನನಗ್ ಗೊತ್ತಿಲ್ಲ ಅನ್ನೋದನ್ನ ಒಪ್ಕೊಳ್ತೀನಿ. ಇಷ್ಟು ಮಾಹಿತಿ ಕೊಡ್ತಿರೋದಕ್ಕೆ ನಿಮ್ಗೆ ಧನ್ಯವಾದ. ನಾನ್ ಸಾಕಷ್ಟು ಮಾಹಿತಿ ಬುತ್ತಿಯನ್ನ ತರ್ತೀನಿ, ಆದ್ರೆ ಆ ಆ, ಏನು ಇನ್ನಷ್ಟು ಓದ್ಬೇಕು, ಇನ್ನಷ್ಟು ಕಲಿಬೇಕು, ಕಲಿಕೆ ನಿರಂತರ. ಖಂಡಿತ ಇದ್ರ ಬಗ್ಗೆ ನಾನು ಆ ಕಲ್ತ್ಕೊಳ್ತೀನಿ, ತಿಳ್ಕೊಳ್ತೀನಿ ಸರ್. ಅದೇ ಹೇಳದ್ನಲ್ಲ, ಶಾಲೆ ಆ ಶಾಲೆ ಕಾಲೇಜು ಈ ಮಟ್ಟಗಳಲ್ಲಿ ನಾವು ಓದಿರ್ತೀವಿ, ಮತ್ತೆ ದಿನನಿತ್ಯದ ಜೀವನದಲ್ಲಿ ಆ, ಸೇರ್ಕೊಂಡು ಅದನ್ನೆಲ್ಲ ಮರ್ತು ಬಿಟ್ಟಿರ್ತೀವಿ ಕೂಡ. ಕೆಂಪೇಗೌಡರು ಬ್ರಿಟಿಷರ ಮೇಲೆ ಯುದ್ಧ ಮಾಡಿದ್ದಾರೆ. ಓಕೆ ಓಕೆ, ತುಂಬಾ ಧನ್ಯವಾದ.
ನಾಡಪ್ರಭು ಕೆಂಪೇಗೌಡರು ಇಡೀ ಭಾರತವನ್ನು ಆಳಿದ ರಾಜ. ಇದು ಗೊತ್ತಿಲ್ಲ ಸರ್. ಸೊ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಲ್ಲಿ ನನ್ನ ವಿನಂತಿ, ದಯವಿಟ್ಟು ಕಸಾನ ಕಸದ ಗಾಡಿಗೆ ಹಾಕಿ. ಹಸಿ ಕಸ, ಒಣ ಕಸ ಸಪ್ರೇಟ್ ಮಾಡಿ ಹಾಕಿ. ನಮ್ಮ ಪರಿಸರ ನಮ್ಮ ಆರೋಗ್ಯ, ಹಾಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ಕೂಡ ನಮ್ಗೆ ಆರೋಗ್ಯ. ನಾವು ಈಗ ಈ ನಮ್ಮ ಮನೇಲಿ ಇದೀವಿ ಅಂದ್ರೆ ಅಕ್ಕಪಕ್ಕ ಓಡಾಡಲ್ವಾ? ಓಡಾಡೇ ಓಡಾಡ್ತೀವಿ. ಸೊ ದಯವಿಟ್ಟು ಎಲ್ರೂ ಕಸದ ಗಾಡಿಗೆ ಕಸವನ್ನ ಹಾಕಿ, ಹಾಗೆ ಗಿಡಗಳನ್ನ ಹೆಚ್ಚು ಹೆಚ್ಚು ಬೆಳೆ ಬೆಳೆಸ್ಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಇಡೀ ಭಾರತವನ್ನೇ ಆಳಿದ ರಾಜ ಇಮ್ಮಡಿ ಪುಲಿಕೇಶಿ, ನಮ್ಮ ಹೆಮ್ಮೆಯ ಕನ್ನಡಿಗ. ಧನ್ಯವಾದ ಸರ್. ಇಮ್ಮಡಿ ಪುಲಿಕೇಶಿ ಆರ್ ಎಸ್ ಅವ್ರು ಬಂದ್ರು. Thank you ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಮತ್ತೆ the boss Minnal Murali ಅವರು ಬಂದ್ರು. ಟ್ರಾವೆಲಿಂಗ್ ವ್ಲಾಗ್ ಅವರು, big fan from Sunil live Kerala. Okay okay, thank you sir. Sir, ನಿಮ್ಗೆ ಬ್ಲೂ ಕೊಟ್ಟಿದ್ದೀನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಹೈದರ್ ಅಲಿ ಅವರು ಹೇಗೆ ತೀರಿಕೊಂಡರು? ಸರ್, ಈಗ ನಾನು ನಿಜವಾಗ್ಲೂ ಟೆಕ್ಸ್ಟ್ ಬುಕ್ ಎಲ್ಲ ತೆಗೆದು ಓದ್ಬೇಕು ಸರ್. ನೀವು ಕೇಳ್ತಿರೋ ಕ್ವಶನ್ಸ್ನ ಹೇಳೋದಕ್ಕೆ ನೀವೇ ಉತ್ತರನೂ ಹೇಳ್ಬಿಡಿ sir. I will give some like. Okay okay, thank you sir. Thank you for joining live. Thank you all for supporting. Please wait. Hyder Ali ಅವರಿಗೆ ಕ್ಯಾನ್ಸರ್ ಬಂದಿತ್ತು, ಯುದ್ಧ ಮಾಡ್ತಾ ಮಾಡ್ತಾ ತೀರಿಕೊಂಡರು. ಅಯ್ಯೋ ಸರ್, ಹೌದಾ? ಈ ಉತ್ತರ ನಿಜವಾಗ್ಲೂ ನಂಗೆ ವಿಚಿತ್ರ ಅಂತ ಅನ್ನಿಸ್ತಿದೆ. ಇದಂತೂ ನನಗ್ ಗೊತ್ತಿಲ್ಲ, ಕೇಳಿರೋ ನೆನಪು ಇಲ್ಲ. ಯುದ್ಧ ಮಾಡ್ತಾ ಮಡಿದರು. Okay. R X lover vlogs sir, ನಿಮ್ಗೆ ಬ್ಲೂ ಕೊಟ್ಟಿದ್ದೀನಿ ನೋಡಿ.
ಸರ್, ನನ್ನ ವಿಡಿಯೋಸಲ್ಲಿ ಸುಧಾಮೂರ್ತಿ ಅಮ್ಮ ಅವರ ಪುಸ್ತಕಗಳನ್ನ ಓದಿ ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಆಸಕ್ತರು ನೋಡಿ ಕೇಳಿಸ್ಕೊಳ್ಳಿ. ಆ, ಮತ್ತೆ ನಮ್ಮ ವಿಡಿಯೋಸಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕು ಅಂತಂದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ, ಕಮೆಂಟ್ ಮಾಡಿ. ಲೈವಲ್ಲಿ those who are in live, kindly put comments to my latest short or video, so it will help me to re-support you. Kittur Rani Chennamma ಅಂತ ಹೇಳ್ತಿದ್ದಾರೆ ಸತೀಶ್ ಸರ್. ಎಸ್ ಅಂತ ಹೇಳ್ತಿದ್ದಾರೆ. ಲಾಲಾ ಲಜಪತ್ ರಾಯ್, ಚಂದ್ರಶೇಖರ್ ಆಜಾದ್, ತುಂಬಾ ತುಂಬಾ ಧನ್ಯವಾದ ಸರ್, ನೀವು ಪ್ರೋತ್ಸಾಹದ ಮೆಸೇಜ್ಗಳನ್ನ ಹಾಕ್ತಿರೋದಕ್ಕೆ. ನಿಮ್ಮ ದೇಶ ಪ್ರೇಮಕ್ಕೆ ಒಂದು ಸಲಾಂ. ಇವರ ಎಲ್ಲರ ಪ್ರತಿಮೆ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಬೇಕು. ಖಂಡಿತ ಸರ್, ಖಂಡಿತ. ಮೈಸೂರು ಅರಮನೆಯನ್ನು ಕಟ್ಟಿದ ರಾಜ ಯಾರು? ಸರ್, ಗೆಸ್ ಮಾಡ್ತೀನಿ. Jayachamaraja Wodeyar. Satish sixty gift done. ದಯವಿಟ್ಟು ಗಿಫ್ಟ್ ಅಂತ ಮೆನ್ಷನ್ ಮಾಡಬೇಡಿ, ಇನ್ವೈಟ್, welcome ಆ ಥರ ಪದಗಳನ್ನ ಬಳಸಿ ಆಯ್ತಾ? ಸರ್, ಉತ್ತರ ಹೇಳ್ಬಿಡಿ ಬೇಗ, ಲೈವ್ನ ಎಂಡ್ ಮಾಡ್ತಿದ್ದೀನಿ. ಸರಿನಾ ನನ್ನ ಉತ್ತರ? ಓಕೆ, ಇಷ್ಟು ಹೊತ್ತು ಲೈವ್ನಲ್ಲಿ ಬಂದು ಪ್ರೋತ್ಸಾಹಿಸಿದ್ದಕ್ಕೆ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. Chikka Rajendra Wodeyar. Okay okay, thank you sir, thanks a lot. ಇಷ್ಟೊತ್ತು ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ನನ್ನ ಧನ್ಯವಾದಗಳು. ಶುಭ ದಿನ. ಹಾಗೆ ಲೇಟೆಸ್ಟ್ ವಿಡಿಯೋ ಅಥವಾ ಶಾರ್ಟ್ಸ್ಗೆ ಒಂದು ಕಮೆಂಟ್ ಹಾಕಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಪ್ರೋತ್ಸಾಹಿಸಿ ಅಂತ ಅಂದ್ಬಿಟ್ಟು ಕೇಳ್ಕೊಂಡು. ಧನ್ಯವಾದ, ಶುಭ ದಿನ.